Katera ನಿಜಕ್ಕೂ ಇನ್ನೂರು ಕೋಟಿ ಕಲೆಕ್ಷನ್ ಮಾಡಿದ್ಯಾ?
ಕುಲ್ಮೇನೆ ದೇವಸ್ಥಾನ, ಕೆಲ್ಸನೇ ದ್ಯಾವ್ರ ಅನ್ಕೊಂಡಿದ್ ನನಗೆ ಆ ದ್ಯಾವ್ರ್ ಕೊಟ್ಟ ವರ ಏನಂದ್ರೆ.
ಕಾಟೇರ ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡುತ್ತಿರುವ ಸಿನಿಮಾ. challenging star darshan ನಟನೆಯ ಕಾಟೇರ ಬಾಕ್ಸ್ ಆಫೀಸ್ನಲ್ಲೂ ಭರ್ಜರಿ ಕಲೆಕ್ಷನ್ ಮಾಡಿದೆ. ರಿಲೀಸ್ ಆಗಿ ಇಪ್ಪತ್ತು ದಿನಗಳ ಮೇಲಾದರೂ ಕಾಟೇರ ಹವಾ ಇನ್ನೂ ಕಮ್ಮಿಯಾಗಿಲ್ಲ. ಅನೇಕ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ. ಕಾಟೇರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬ್ಲಾಕ್ ಬಾಸ್ಟರ್ ಸಿನಿಮಾ. ಇಡೀ ವರ್ಷ ಸಂಪೂರ್ಣ ಸಿನಿಮಾ ರಂಗ ಮಂಕಾಗಿದ್ದಾಗ ಕಾಟೇರ ದೊಡ್ಡ ಸಕ್ಸಸ್ ತಂದುಕೊಟ್ಟಿದೆ. ಹಳಿ ತಪ್ಪಿದ್ದ ಸಿನಿಮಾ ರಂಗವನ್ನು ಸರಿಯಾದ ದಾರಿಗೆ ತಂದು ನಿಲ್ಲಿಸಿದೆ.
ಅಷ್ಟು ದೊಡ್ಡ ಅಪರಾಧಿನ ಬಿಡಿಸೋದು.
challenging star darshan ಅವರ ಪವರ್ಫುಲ್ ನಟನೆ, ತರುಣ್ ಸುಧೀರ್ ನಿರ್ದೇಶನ, ಜಡೇಶ್ ಹಂಪಿ ಕತೆ, ಮಾಸ್ತಿಯವರ ಡೈಲಾಗ್ ಕಾಟೇರ ಸಿನಿಮಾದ ಭದ್ರ ಬುನಾದಿಯಾಗಿದೆ. ಖಾಲಿ ಖಾಲಿ ಹೊಡೆಯುತ್ತಿದ್ದ ಚಿತ್ರಮಂದಿರಗಳಿಗೆ ಜನ ತುಂಬಿಸುವ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಮತ್ತೆ ಗೆಲುವಿನ ಭರವಸೆ ಮೂಡಿಸಿದೆ. ಸಿನಿಮಾ ರಿಲೀಸ್ ಆದಾಗಿನಿಂದಲೂ ಉತ್ತಮ ಕಲೆಕ್ಷನ್ ಮಾಡುತ್ತಿರುವ ಕಾಟೇರ ಇದುವರೆಗೂ ಬರೋಬ್ಬರಿ ಇನ್ನೂರು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿದೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ನಿಜಕ್ಕೂ ಕಾಟೇರ ಇನ್ನೂರು ಕೋಟಿ ಬಾಚಿಕೊಂಡಿದ್ಯಾ ಎನ್ನುವ ಅನುಮಾನ ಕೂಡ ಇದೆ. ಸಿನಿಮಾ ರಿಲೀಸ್ ಆಗಿ ನಾಲ್ಕೈದು ದಿನಕ್ಕೆಯೇ ಕಲೆಕ್ಷನ್ ಅಷ್ಟಾಗಿದೆ ಇಷ್ಟಾಗಿದೆ ಎನ್ನುವ ಸುದ್ದಿ ವೈರಲ್ ಆಗಿತ್ತು. ಆದರೆ ನಿರ್ಮಾಪಕ rockline venkatesh ಸ್ಪಷ್ಟನೆ ನೀಡುವ ಮೂಲಕ ಹರಿದಾಡುತ್ತಿದ್ದ ಊಹಾಪೋಹಗಳಿಗೆ ಬ್ರೇಕ್ ಹಾಕಿದ್ದರು.
ಹೆದರ್ತಾರೆ ಯಾಕೆ ಗೊತ್ತಾ? ಅವನು ಬೀದಿನೆಲ್ಲ ರಕ್ತದಲ್ಲಿ ತಾರಿಸ್ಬಿಟ್ಟು ಹೋಗಿದ್ದ.
ಇದೀಗ ಇನ್ನೂರು ಕೋಟಿ ರೂಪಾಯಿ ಕಮಾಯಿ ಮಾಡಿದೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ಆದರೆ ಕಲೆಕ್ಷನ್ ವಿಚಾರವಾಗಿ ಸಿನಿಮಾ ತಂಡ ಯಾವುದೇ ಅಧಿಕೃತ ಹೇಳಿಕೆ ರಿಲೀಸ್ ಮಾಡಿಲ್ಲ. ಹಾಗಾಗಿ ಇನ್ನೂರು ಕೋಟಿ ದಾಟಿದ್ಯಾ ಎನ್ನುವ ಚರ್ಚೆ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುತ್ತಿದೆ.
ಗರ್ಭಗುಡಿಗೆ ನುಗ್ಗಿ ದ್ಯಾವ್ರನ್ನೇ ಹೊತ್ಕೊಂಡು ಹೋಗೋನು. ಊರ್.
ಇನ್ನು ಕೆಲವರು ಇನ್ನೂರು ಕೋಟಿ ದಾಟಿದ್ರೂ ಅಚ್ಚರಿ ಇಲ್ಲ ಎನ್ನುತ್ತಿದ್ದಾರೆ. ಯಾಕೆಂದರೆ ಅಭಿಮಾನಿಗಳು ಮುಗಿಬಿದ್ದು ಕಾಟೇರ ಸಿನಿಮಾ ವೀಕ್ಷಿಸುತ್ತಿದ್ದಾರೆ. ಚಿತ್ರಮಂದಿರಗಳು ಭರ್ತಿ ಆಗಿವೆ. ಹಾಗಾಗಿ ಭರ್ಜರಿ ಗಳಿಕೆ ಮಾಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎನ್ನುತ್ತಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ಸ್.
ಎಷ್ಟು ಸ್ಕೆಲಿಟನ್ ಸಿಕ್ಕಿದೆ ಅಂತ ಗೆಸ್ ಮಾಡಾದ್ರು ಹೇಳಿ.
ನನ್ನ ಲೈಫಲ್ಲಿ ಒಂದೇ ಜಾಗದಲ್ಲಿ ಇಷ್ಟೊಂದು ಸ್ಕೆಲಿಟನ್ ಸಿಕ್ಕಿರೋದು ಇದೇ ಫಸ್ಟ್ ಟೈಮ್.
ಅಷ್ಟೇ ಅಲ್ಲ, ಖುದ್ದು ಸಿನಿಮಾ ತಂಡವೇ ಹೇಳಿರುವ ಪ್ರಕಾರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಎಂದರೆ ಒಂದು ಕೋಟಿಗೂ ಅಧಿಕ ಟಿಕೆಟ್ ಸೇಲ್ ಆಗಿದೆ. ಹಾಗಾಗಿ ಸಿನಿಮಾ ಗಳಿಕೆ ವಿಚಾರದಲ್ಲೂ ಇನ್ನೂರು ಕೋಟಿ ಆಗಿದ್ದರೂ ಅನುಮಾನವಿಲ್ಲ ಎನ್ನುತ್ತಿದ್ದಾರೆ ಅಭಿಮಾನಿಗಳು. ಆದರೆ ನಿಜಕ್ಕೂ ಎಷ್ಟು ಗಳಿಕೆ ಮಾಡಿದೆ ಎನ್ನುವುದನ್ನ ಸಿನಿಮಾ ತಂಡವೇ ಬಹಿರಂಗಪಡಿಸಬೇಕಿದೆ.
ನೂರು ಪಿರಂಗಿನ ಅಡ್ಡ ಬಂದರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.